Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬೆಳಗ್ಗೆನೇ ರೆಡಿ ಆಗ್ತಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಾನು ಇವಾಗ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾವು ಹೋಗ್ತಾ ಇರೋದು ನಮ್ಮ ಅತ್ತೆ ಮನೆಗೆ. ಯಾಕೆ ಅಂತಂದರೆ ನಮ್ಮ ಅತ್ತೆ ಮನೆ ಇರೋದು ಸಕಲೇಶ್ಪುರ ಬಾಳ್ಳುಪೇಟೆ. ಸೊ ಅದು ಸಕಲೇಶ್ಪುರಕ್ಕೆ ಸೇರುತ್ತೆ. ಸೊ ಅಲ್ಲಿಂದ ಬಾಳ್ಳುಪೇಟೆ ಅಂತ ಒಂದು ಪ್ಲೇಸ್ ಇದೆ. ಸೊ ಬಾಳ್ಳುಪೇಟೆಯಿಂದ ಮತ್ತೆ 5 ಕಿಲೋಮೀಟ್ರ್ ಒಳಗೆ ಹೋಗಬೇಕು. ಸೊ ಅಲ್ಲಿರೋದು ಅತ್ತೆ ಮನೆ. ಸೊ ನಾನು, ನನ್ನ ಮಗಳು, ಹಸ್ಬೆಂಡು, ಮಗ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಹಾಗೆಯೇ ಅತ್ತೆ ಮನೇಲಿ ಏನೇನು ಬೆಳೆದಿದ್ದಾರೆ ನೋಡಿ. ಇದು ಮಾವಿನಕಾಯಿ ಅವರೇ ಬೆಳೆದಿರೋಂಥದ್ದು ಮಾವಿನಕಾಯಿ ಗಿಡ ಮರ, ಮತ್ತು ಈ ಮಾವಿನಕಾಯಿಗಳು ಎಲ್ಲನೂ ಇಲ್ಲಿ ಬಿಟ್ಟಿದ್ವು. ಇದು ಇನ್ನೂ ಹಣ್ಣಾಗಿರಲಿಲ್ಲ, ಉಪ್ಪಿನಕಾಯಿ ಹಾಕೋಕ್ಕೆ ತುಂಬ ಚೆನ್ನಾಗಿದೆ ಮಾವಿನಕಾಯಿ. ಸೊ ಸ್ವಲ್ಪ ಹುಳಿ ಇರೋದ್ರಿಂದ ಮಾವಿನಕಾಯಿ ತುಂಬ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಹಾಗೆಯೇ ಮೊನ್ನೆ ಗಾಳಿ ಮಳೆ ಬಂದು ಜೋರಾಗಿ ಇದು ಬಾಳೆಗೊನೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಹಾಗೆಯೇ ಪಪ್ಪಾಯ ಹಣ್ಣು ಕೂಡ ಮರದಲ್ಲೇ ಹಣ್ಣಾಗಿದೆ. ಸೊ ಅವರಿಬ್ಬರೇ ಇರೋದ್ರಿಂದ ಅಲ್ಲಿ ಅವರೇನು ತಿನ್ನೋದು ಹಣ್ಣುಗಳನ್ನು ಅಷ್ಟೊಂದು ಇದು ಮಾಡೋದಿಲ್ಲ. ನೋಡಿ, ಇದು ಆಮೆ ಸಿಕ್ಕಿರೋದು ಪಕ್ಕದ ನಮ್ಮ ಮನೆಯವರ ಅಣ್ಣನ ಮನೇಲಿ ಅವ್ರ ಮಗ ತೊಗೊಂಬಂದಿರೋದು ಸಿಕ್ಕಿರೋದು ಆಮೆ ಅಂತ. ಹಾಗೆಯೇ ಇದು ಚಕ್ಕೋತ ಫ್ರೂಟು, ನಾನು ನನ್ನ ಹಳೆ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಸೊ ಇದು ಚಕ್ಕೋತ ಫ್ರೂಟ್ ತುಂಬಾ ಒಳ್ಳೆಯದು ಇದು ಆರೋಗ್ಯಕ್ಕೆ. ಹಾಗೆಯೇ ಇಷ್ಟೊಂದು ಬಿಟ್ಟಿದೆ ಚಕ್ಕೋತ ಫ್ರೂಟ್ಗಳು. ಸೊ ನಾನು ವೀಡಿಯೋನು ಕೂಡ ಹಾಕಿದ್ದೀನಿ ಶಾರ್ಟಲ್ಲಿ, ಯಾವ ರೀತಿ ಕಟ್ ಮಾಡೋದು ತಿನ್ನೋದು ಅಂತ. ಸೊ ಒಂದ್ಸರಿ ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಪ್ಲೀಸ್. ಸೊ ಹಾಗೆಯೇ ನಮ್ಮ ಮನೆಯವರ ಹಳೆ ಮನೆ ಅಂತ ಇದೆ. ಸೊ ಅಲ್ಲಿ ತೋಟದಲ್ಲಿ ಹಳೆ ಮನೆ ಹತ್ರ ಇದು ಹಲಸಿನ ಹಣ್ಣು ಮರ ಇದೆ. ಸೊ ಅಲ್ಲಿ ಹಣ್ಣಾಗಿತ್ತು, ನಾವು ಹೋಗಿರೋ ಟೈಮಿಗೆ ಹಣ್ಣಾಗಿತ್ತು. ಸೊ ಅದನ್ನು ಈ ರೀತಿ ಕಟ್ ಮಾಡ್ತಿದ್ದಾರೆ. ನಮ್ಮ ಕಡೆ ಎಲ್ಲ ತೊಳೆನೆಲ್ಲ ಬಿಡಿಸ್ಕೊಡ್ತಾರಲ್ಲ, ಸೊ ಅಲ್ಲೆಲ್ಲ ಬಿಡಿಸಲ್ಲ. ಈ ರೀತಿ ಅದನ್ನು ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ಅದು ಏನಿರುತ್ತಲ್ಲ ಮಧ್ಯದಲ್ಲಿ ದಿಂಡು, ಅದನ್ನು ತೆಗೆದ್ಬಿಟ್ಟು ಅದನ್ನು ಎಷ್ಟು ಬೇಕಷ್ಟನ್ನು ತೊಳೆನ ಹಂಗೇನೆ ಇದು ಮಾಡಿಕೊಡ್ತಾರೆ. ತಾಳಿ ತೋರಿಸ್ತೀನಿ ಇವಾಗ ನೆಕ್ಸ್ಟು. ಸೊ ಈ ರೀತಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಈ ರೀತಿ ಎಲ್ಲ ಪೀಸ್ ಪೀಸ್ ಮಾಡಿಕೊಂಡು ಈಗ ಇದನ್ನು ಈ ರೀತಿ ಕಟ್ ಮಾಡ್ತಾರೆ. ಸೊ ಕಟ್ ಮಾಡಿ ಈ ರೀತಿ ಇದನ್ನು ದಿಂಡನ್ನ ತೆಗೆದ್ರೆ ಮುಗೀತು. ಸೊ ಆ ಮಧ್ಯದ ಹಾಲನ್ನ ಎಲ್ಲೆಲ್ಲೋ ಏನಾದರೂ ಒರೆಸ್ಕೊಂಡು ತಿನ್ಬೋದು. ಹಾಗೆಯೇ ಅದನ್ನು ಕಟ್ ಮಾಡೋಕ್ಕೂ ಮುಂಚೆ ಎಣ್ಣೆ ಹಚ್ಕೊಬೇಕು, ಇಲ್ಲಾಂದರೆ ಅದ್ರ ಹಾಲು ಇರುತ್ತಲ್ಲ, ಸೊ ಅದೆಲ್ಲ ಕೈಗೆ ಅಂಟುತ್ತೆ, ಅಂಟಿರುತ್ತಲ್ಲ ಅದೆಲ್ಲ ಅಂಟ್ಬಿಡುತ್ತೆ ಕೈಗೆ. ಸೊ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಯಾವುದಾದ್ರೂ ಒಂದು ಹಚ್ಕೊಬೇಕು. ಸೊ ನೋಡಿ, ಇದು ಈ ರೀತಿ ಇತ್ತು. ಹಣ್ಣಂತೂ ತುಂಬಾ ಚೆನ್ನಾಗಿತ್ತು. ಹಳ್ಳಿಯಲ್ಲಿ ಸಿಗೋದು ಸಿಕ್ಕೇ ಸಿಗುತ್ತೆ. ಸೊ ಬಟ್ ಅದು ಸಿಟಿಗಿಂತ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಪೌಡ್ರಿ ಹೊಡೆದಾಕ್ದಲೇ ಹಣ್ಣು ಮಾಡಿರ್ತಾರೆ. ಹಾಗೆ ನೋಡಿ ಇಲ್ಲಿ ಒಲೆಯಲ್ಲಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ ಇವರು. ನಮ್ಮ ಅಣ್ಣನ, ಸಾರಿ, ನಮ್ಮ ಮನೆಯವರ ಅಣ್ಣನ ಮಿಸ್ಸಸ್ಸು, ಅಂದರೆ ಅವ್ರಿಗೆ ಅತ್ತಿಗೆ, ನನಗೆ ಅಕ್ಕ. ಸೊ ಅವರು ಒಲೆಯಲ್ಲೇ ಅಡುಗೆ ಮಾಡ್ತಾ ಇದ್ದಾರೆ. ಒಲೆಯಲ್ಲಿ ಅಡುಗೆ ಮಾಡೋದೇ ತುಂಬ ಚೆಂದ, ಯಾಕೆಂದರೆ ಟೇಸ್ಟಿಯಾಗಿರುತ್ತೆ. ಸೊ ಸಾಂಬಾರಿಗೆ ತೊಂಡೆಕಾಯಿ ಹೆಚ್ಕೊಂಡು ಇವ್ನು ನನ್ನ ಮಗ ಅಂತ ಅಲ್ಲಿ ಹೋಗ್ಬಿಟ್ರೆ ಒಲೆ ಮುಂದೆನೇ ಕೂತ್ಕೊಂಡಿರ್ತಾನೆ. ಸೊ ಒಲೆ ಮುಂದೆನೇ ಕೂತ್ಕೊಂಡು ತಿನ್ನೋದು, ಅಲ್ಲೇ ಕೂತ್ಕೊಳ್ಳೋದು, ಅದು ಸೌದೆ ಹಾಕೋದು, ಇದೆಲ್ಲ ಮಾಡ್ತಾಯಿರ್ತಾನೆ. ಹಾಗೆಯೇ ಇಲ್ಲಿ ನಮ್ಮ ಮಾವ ಹಾಲು ಕರಿತಾ ಇದ್ದಾರೆ. ಸೊ ನಾಟಿ ಹಸು ಆದ್ದರಿಂದ ಅದು ನಾನು ಮುಂದೆ ಹೋಗಿ ವಿಡಿಯೋ ಮಾಡಿಬಿಟ್ರೆ ಒದ್ಬಿಡುತ್ತೆ ಡಿಸ್ಟರ್ಬ್ ಆದರೆ ಅಂತ ನಾನು ಈ ರೀತಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ಹಾಗೆಯೇ ಇದು ನೋಡಿದ್ದು ಅದ್ರ ಕರು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಳ್ಳಿಯಲ್ಲಿ ಏನೇನು ಹಣ್ಣು ಸಿಕ್ತು, ಹಾಗೆ ಏನೇನೆಲ್ಲ ನಾವು ಎಂಜಾಯ್ ಮಾಡಿದ್ವಿ ಅಂತ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಯಾಕೆ ಹೋಗಿದ್ವಿ ಅಂತ ವಿಡಿಯೋ ಹಾಕ್ತೀನಿ. ಅಲ್ಲಿವರೆಗೂ ಬಾಯ್.